ಮಾಯದ ಸಂಸಾರ ಇದನ್ನ ಕರೆ ಅಂತ ತಿಳ್ಕೊಂಡಿ ನೀನು ಮನದೊಳಗ. ಯಪ್ಪ ಸುಳ್ಳಿನ ಸಂಸಾರ ಇದನ್ನ ಕರೆ ಅಂತ ತಿಳ್ಕೊಂಡಿ ನೀನು ಮನದೊಳಗ.
ಎಷ್ಟು ಗಳಿಸಿದರು ಏನಾಯ್ತು ಕಾಕ ಅರೋಕಟ್ಯಾಗ ನಾ ಹರಕರ ಗಟ್ಯಾಗ ಸಂಸಾರ ಅಂತ ತಿಳಿದಿದೆ ನಿನ್ನ ಮನದಾಗ. ಮಾಯದ ಸಂಸಾರ ಖರೆ ಅಂತ ತಿಳಿದಿದೆ ನಿನ್ನ ಮನದಾಗ.
ಹುಟ್ಟಿ ಬರುವ ಮುಂದ ವಚನ ಕೊಟ್ಟ ಬಂದಿ ತಾಯಿ ಗರ್ಭದಾಗ, ಶಿವಧ್ಯಾನ ಮಾಡ್ತೀನಿ ಅಂದಿ ಮನದಾಗ.
ಹುಟ್ಟಿ ಬರುವ ಮುಂದ ವಚನ ಕೊಟ್ಟಿ ತಾಯಿ ಗರ್ಭದಾಗ, ನಿನ್ನ ವಚನ ಮಾಡುವಾಗ.
ಏ ಹುಟ್ಟಿ ಬರುವ ಮುಂದ ವಚನ ಕೊಟ್ಟ ಬಂದಿ ತಾಯಿ ಗರ್ಭದಾಗ, ಶಿವಧ್ಯಾನ ಮಾಡ್ತೀನಿ ಅಂದಿ ಮನದಾಗ. ಶಿವ ಅನ್ನೋದು ಬಿಟ್ಟು ಯವ್ವ ಅಂತಿದಿ ನಾಚಿಕಿಲ್ಲಪ್ಪ ನಿನಗ.
ಹೌದೌದು.
ಶಿವ ಅನ್ನೋದು ಬಿಟ್ಟು ಯವ್ವ ಅಂದಲ್ಲೋ ನಾಚಿಕಿಲ್ಲೋ ನಿನಗ.
ಏ ಎಷ್ಟು ಗಳಿಸಿದರು ಏನಾಯ್ತು ತಮ್ಮ ವೈತರ ಕೌದಾಗ, ನಿನ್ನ ಹರಕರ ಗಿಟಾಗ. ಮಾಯದ ಸಂಸಾರ ಕರ ಅಂತ ತಿಳಿದಿದೆ ನಿನ್ನ ಮನದಾಗ. ಮಾಯದ ಸಂಸಾರ ಕರ ಅಂತ ತಿಳಿದಿದೆ ನಿನ್ನ ಮನದಾಗ.
ಏನ್ರಿ ಸಿಂಧೂರ,
ಏನಾಯ್ತ್ರಿ ಬಾ?
ಮಾನವರಾಗಿ ಭೂಮಿ ಮೇಲೆ ಹುಟ್ಟಿ ಬಂದಿಂದ
ಹಾ
ನಾನು ನಂದು ನಮ್ದಂತಕ್ಕಂಥದ್ದು ಈ ಭೂಮಿ ಮೇಲೆ ಏನೂ ಇಲ್ಲ ಅಂತ ಹೇಳ್ತಾರ.
ಹಿಂಗ್ ಕೇಳಕತ್ತೀರಿ ಅಲ್ರಿ ಸರ?
ಹೌದು. ಏನಾಯ್ತು?
ಇಲ್ಲೆಲ್ಲ ಎಷ್ಟು ಬಂದು ಬಳಗ ಕೂಡ್ಯಾರ, ಮೇಲಾಗಿ ಹೆಂಡ್ರದಾರ ಮತ್ತು ಮಕ್ಕಳದಾರ, ಬೀಗ್ರದಾರ, ಬಿದ್ರದಾರ, ಯಾರು ಇಲ್ಲ ಅಂತ ನೀವ್ ಹೇಳಕತ್ತೀರಿ.
ಬಂದ ಬಳ ಕುಡ್ಯಾರ. ಹೌದು ಹೌದು. ಹಾ, ಗೆಳೆಯರದಾರ. ಓಹೋ, ಇಷ್ಟೆಲ್ಲ ಜನ ಇದ್ನು ಯಾರು ಇಲ್ಲ ಅಂತ ಯಾಕೆ ಹೇಳ್ತೀರಿ ಅಂತ ನಾನು ಕೇಳಕ್ ಹತ್ತಿದ್ ತಮ್ಮ.
ಹೌದಲ್ರಿ?
ಈ ಬೀಗರು ಬಿದ್ರು ಹೆಂಡ್ರು ಮಕ್ಕಳು, ನಿನ್ನ ಪ್ರೀತಿ ಗೆಳೆಯರು, ಪ್ರೀತಿ ಹೆಂಡ್ರ ಮಕ್ಕಳು ಯಾರು ನಿನ್ನ ಜೋಡಿ ಬರುದಿಲ್ಲ.
ಹಾ, ಹೆಂಗ ಬದಲಂತೀರಿಪ್ಪ
ಇವರೆಲ್ಲ ಎಲ್ಲಿ ಮಟ್ಟ ಬರ್ತಾರಪ್ಪ?
ಸರ?
ಹಾ,
ನಾಳೆ ಸತ್ಯ ಅಂದ್ರ ನಾನು ಸುಡುಗಾಡ್ತಾನ ಬರ್ತಾರ ಸುಡಾಕ.
ಏನು ನೀ ಸತ್ಯ ಅಂದ್ರೆ ಸುಡುಗಾಡ್ತನ ಸುಡಾಕ ಬರ್ತಾರ.
ಹೌದಲ್ರಿ?
ಅಲ್ಲಿ ಕಟ್ಟಿಗೆ ಹಾಕಿ ಸುಡಾಕ ಅಲ್ಲಿ ಬರ್ಬೇಕಲ್ಲ ಈ ಹೆಂಡ್ರ ಮಕ್ಕಳು, ಬೀಗರು ಬಿದ್ರು ಗೆಳೆಯರು ಎಲ್ಲಾರು.
ಏನ್ ಅವ್ರನ್ನ ಅಲ್ಲಿ ಬೆಂಕಿಯಾಗ ಬಿದ್ದು ಸಾಯಂದ್ರೇನು ಬಂದು?
ಮತ್ತ ಬಹಳ ಪ್ರೀತಿ ಇದಾರಂತ ಒಬ್ಬರನ್ನ ಕರ್ಕೊಂಡ್ ಹೋಗಲ್ಲ ನಿನ್ ಜೋಡಿಗೆ.
ಅಲ್ರಿ ಸರ, ನಾ ಎದ್ದು ಹೋಗುದು ಆಗಲಾರ್ದಕ್ಕನೆ
ಏನಾಯ್ತು? ಎಲ್ಲ ಎದ್ದು ಹೋಗೋದಾಗ್ಲಾರ್ಕ
ಅಲ್ಲಿ ತನ ಬಂದು ನನ್ನ ಮಣ್ಣು ಕೊಟ್ಟು ಮನೆಗೆ ಬರ್ತಾರ.
ಓಹೋ, ಮಣ್ಣು ಕೊಟ್ಟು ಮನೆಗೆ ಬರಾಕ ಬಂದಾರ.
ಹೌದು,
ಆದ್ರೆ ನೀನು ಜೋಡಿ ಯಾರು ಬರೋದಿಲ್ಲ.
ಯಾರೂ ಬರಂಗಿಲ್ಲಪ್ಪ.
ಅದಕ್ಕೆ ಇವ್ರು ಯಾರು ನಿನ್ನವ್ರು ಅಲ್ಲ ಅಂತ ಹೇಳಾಕತ್ತೀನಿ ಅಪ್ಪ.
ಅಲ್ಲಂತೀರಿ, ಕರೆಯತ್ತಲ್ಲಪ್ಪ ನಿಮ್ಮ ಮಾತ.
ಹೌದು, ಯಾರು ನಿನ್ನ ಜೋಡಿ ಬರೋದಿಲ್ಲ.
ಹಾ,
ನೀ ಬರಾಗನು ಒಬ್ಬನ ಬಂದಿ, ಮುಂದೆ ಹೋಗಾಗನು ಕೂಡ ಒಬ್ಬವನ ಹೋಗಾವದಿ.
ಹೌದು, ಕರೆಯತ್ತಲ್ರಪ್ಪ ಈ ಮಾತ.
ಇವರೆಲ್ಲ ನಡಬರ್ಕಿನವ್ರು ಅಂತ ಹೇಳ್ಯಾರ ಮಹಾತ್ಮರು.
ನಡುವಿನ ಗೆಳೆಯರು ಕರೆ ಐತಲ್ರಿ,
ಹೌದು, ಇವ್ರು ಯಾರು ನಿನ್ ಜೋಡಿ ಬರೋದಿಲ್ಲ ಅಂತ ಒಪ್ಕೊಂಡಿಲ್ಲ.
ಒಪ್ಕೊಂಡಿನಲ್ರಿ.
ಕೇಳು, ಹೆಂಡ್ರ ಮಕ್ಕಳ ಬರ್ತಾರ, ನಾವು ವಿಚಾರ ಮಾಡೋಣ ಅಪ್ಪ. ತಂದ ಹಾಕಿದರ ಹೆಂಡರ ಮಕ್ಕಳ ಪ್ರೀತಿ ನಿನ್ನ ಮ್ಯಾಗ, ಪ್ರೇಮ ಮಾಡ್ತಾರಪ್ಪ ನಿನಗ.
ತಂದ ಹಾಕಿದರ ಹೆಂಡರ ಮಕ್ಕಳು ಪ್ರೀತಿ ನಿನ್ನ ಮ್ಯಾಗ, ಪ್ರೇಮ ಮಾಡ್ತಾರ ನಿನ್ನ ಮ್ಯಾಗ.
ಏ ತಂದ ಹಾಕಿದರ ಹೆಂಡರ ಮಕ್ಕಳ ಪ್ರೀತಿ ನಮ್ಮ ಮ್ಯಾಗ, ಪ್ರೇಮ ಮಾಡ್ತಾರಪ್ಪ ನಮಗ. ತಂದ ಹಾಕದಿದ್ರ ಹೆಡಕ್ ಹಿಡಿದ ಹೊರಗ ಹಾಕತಾರೋ ನಿನಗ.
ಹೌದೌದು.
ತಂದ ಹಾಕದಿದ್ರ ಹೆಡಕ್ ಹಿಡಿದ ಹೊರಗ ಒಗೆಯತಾರೋ ನಿನಗ.
ಏ ಎಷ್ಟು ಗಳಿಸಿದರು ಏನಾಯ್ತು ಕಾಕ ವೈತರ ಕೌದ್ಯಾಗ, ಹರತರ ಗಟ್ಯಾಗ. ನಮ್ಮ ಕರೆ ಅಂತ ತಿಳಿದಿದೆ ನಿನ್ನ ಮನದಾಗ, ಮಾಯದ ಸಂಸಾರ ಕರೆ ಅಂತ ತಿಳಿದಿದೆ ನಿನ್ನ ಮನದಾಗ.
ಏ ತಮ್ಮ,
ಏನಾತ್ರಿಪ್ಪ?
ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಕೂಡಲ ಸಂಗಮ ಗ್ರಾಮಕ್ಕ
ಹೌದಲ್ರಿ,
ನಿನ್ನ ಬದನಾ ಕರಿಸ್ಯಾರ.
ಕರ್ಸ್ಯಾರಲ್ರಿಪ್ಪ, ಅಪಕ್ಷ ಮೆರಿಗಿಟ್ಟು ಕರ್ಸ್ಯಾರ.
ಕರಿಸ್ಯಾರ ಇಲ್ಲೋ? ಕರಿಸ್ಯಾರ.
ಹಾ,
ಇಲ್ಲಿ ಬೆಳತನ ಭಜನಾ ಕಾರ್ಯಕ್ರಮ ಚಂದಾಗ ಮಾಡಿದೇವಂದ್ರ
ಏನ್ ಮಾಡ್ತಾರ?
ನಮಗೊಂದು ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಊರಿಗೆ ಕಳಿಸ್ತಾರ.
ಹೌದಲ್ರಿ ಸರ.
ಅಕಸ್ಮಾತ್ ನೀ ಕಾರ್ಯಕ್ರಮ ಚಂದ ಮಾಡ್ಲಿಲ್ಲ ಅಂತಂದ್ರ ರೊಕ್ಕ ಕೊಡ್ಲಾರ್ದ ಕಳಿಸಿದ್ರಂದ್ರ ನಿಮ್ಮ ಹೆಣ್ಮಕ್ಳು ಹೆಂಗ್ ಮಾಡ್ತಾರ ಆಗ?
ಏನ್ ಮಾಡ್ತಾರಪ್ಪ? ಯಪ್ಪ, ಮೊದಲು ಪಗಾರ ಎಲ್ಲಿ ಕೊಡು ಅಂತ ಕೇಳ್ತಾರ.
ಹಾ, ಏನು ಹೆಣ್ಮಕ್ಳು ಪಗಾರ ಎಲ್ಲಿಟ್ಟಿ ಅಂತ ಕೊಡ ಅಂತಾರ.
ಹಾ, ನಾಲ್ಕು ದಿನ ಆತ ತಮ್ಮ ನೀ ಬದಲಾಕ್ ಹೋಗಿ ಪಗಾರ ಕೊಡು ಮೊದಲಂತಾರ.
ಆಗ ಏನ್ ಹೇಳ್ತೀಯಪ್ಪ? ಹೌದು, ಹಾ, ಪಗಾರ
ಕೊಟ್ರೆ ಮಾತ್ರ ಬಹಳ ಪ್ರೀತಿ ಮಾಡ್ತಾರ.
ಬಹಳ ಪ್ರೀತಿ ಮಾಡ್ತಾರ.
ಹಾ
ಅದ ಪಗಾರ ಈ ದಾಳಪ್ಪನಂತ ನೋಡಿ ಕೂಡಿ ಕುಡ್ದು ಹಾಳು ಮಾಡ್ಕೊಂಡು ಹೋಗಿದ್ದೆ ಅಂದ್ರೆ ಆಗ ಹೆಂಗ್ ಮಾಡ್ತಾರ?
ಯಪ್ಪ, ಆಗ ಮತ್ತೆ ಬ್ಯಾರೆ ಐತ್ರಿ ಸರ.
ಮತ್ತ ಆಗ ಹೆಂಗ್ ಮಾಡ್ತಾರಪ್ಪ? ಹಾ,
ಪಗಾರ ಕೊಡು ಅಂತ ಕೇಳಿದ್ರಂದ್ರ ಪಗಾರ ನಾ ಏನಂತೀನಿ ಅಂದ್ರ, ನಮ್ಮ ಅಣ್ಣ ಕುಡಿದ್ದ ಬಾಳ ದಿವಸ ಆಗಿತ್ತು, ಅವನ ನಾನು ಕುಡಿ ಸೆರೆ ಕುಡಿದು ರೊಕ್ಕ ಹಾಗೆ ಮಾಡ್ಕೊಂಡು ಮನಿಗೆ ಹೋಗಿನಿ.
ಏನಂತಿ? ಭಾಳ ದಿವಸ ಆಗಿತ್ತು, ಹೋಗಿ ಬಂದೆ ಒಂದಾಗ ಏನಂತಾರ?
ಆಗ ಏನಂತಾಳ ಗೊತ್ತೇನ್ರಿ ಸರ?
ಏನಂತಾರಪ್ಪ? ಹಾ
ನೀನು ನೀರು ಕಾಸಬೇಕನೋ ಅಂತ ಕೇಳ್ತಾಳ.
ಹಾ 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 ಬದನಾಕ್ ಹೋಗಿ ನೋ ಮರ ಬೆಳತನ ನೀ ದಣದ ಬಂದಿನಿ ಬಿಸಿನೀರ್ ಕಾಸು ಅಂತಂದಾಗ
ಹಾ, ಏನಂತಾಳ ಅಂದ್ರ,
ರೊಕ್ಕ ಕೊಟ್ರ ತಮ್ಮ ಬಿಸಿನೀರು ಕಾಸು ಕೊಡ್ತಿದ್ದಳ ಹೆಣ್ಮಗಳು.
ಹಾ ಕರೆ ಐತಲ್ಲಪ್ಪ.
ಮತ್ತು ರೊಕ್ಕ ಒಟ್ಟು ಆಗಿ ಮಾಡ್ಕೊಂತ ಬಂದಿ, ನಿನಗೆ ಹೆಂಗ್ ಬಿಸಿನೀರು ಕಾಸ್ತಾಳ? ಆಗೇನಂತಾಳ?
ಆಗೇನಂತಾಳ, ಅಲ್ಲಿ ಮೂಲ್ಯಾಗ ತಣ್ಣೀರ್ ಇಟ್ಟಿನಿ, ಅಲ್ಲಿ ಎದೋ ನೋಡಿ ಜಳಕ ಮಾಡಂತಾಳ.
ಹೌದು, ಹಾ ಹಾ, ಏನು ಮೂಲ್ಯಾಗ ತಣ್ಣೀರ್ದಾವ್ ಜಳಕ ಮಾಡ್ತಿದ್ರ ಮಾಡು, ಮಾಡ್ಲಿಕ್ಕೆ ಬಿಡ ಅಂತಾಳ.
ಹಾ
ಏ ಮರ ಬೆಳತನ ಒದರಾಡಿ ಬಂದಿನಿ ಬದನಾಕ್ ಹೋಗಿ ಬಿಸಿ ರೊಟ್ಟಿ ಮಾಡಿಕೊಡಂದಾಗ ಆಗೇನಂತಾಳ?
ಹೊಟ್ಟೆ ಹಸ್ತದ. ಏಯ್ ನಿನ್ನ ಬಿಸಿಲಿನ ರೊಟ್ಟಿ ಮಾಡ್ಕೊಡ್ಬೇಕಾ?
ಹಾ, ಏನು ನಿನಗೆ ಬಿಸಿ ರೊಟ್ಟಿ ಮಾಡಿಕೊಡ್ಬೇಕಾ?
ಅಲ್ಲೇ ಮೂಲ್ಯಾಗ ತೊಂಗುರ್ ರೊಟ್ಟಿ ಅದಾವು, ಖಾರ ಪುಡಿ ಹಾಕೊಂಡ್ ತಿಂದ ಕೆಸಿ ಉದ್ದಕ ಮಕ್ಕೋ ಅಂತ ಹೇಳ್ತಾಳ.
ತೊಂಗೂರು ರೊಟ್ಟಿ ಅದಾವು. ಓಹೋ, ಶಾಂಜಿಕ್ ಮಾತು ಹನುಮಂತಿಯವ್ರ ಗುಡಿ ಕೊಟ್ಟು ಕಳಿಸ್ತಾಳ.
ಹಾಸಿ ಕೈಯಾಗ ಕೊಡ್ತಾಳ ಮೊದಲು.
ಹೌದು ತಮ್ಮ, ಅದಕ್ಕೆ ಏನ್ ಹೇಳ್ಯಾರ ಮಹಾತ್ಮರು?
ಏನಂದಾರಪ್ಪ?
ತಂದ್ ಹಾಕಿದ್ರ ಮಾತ್ರ ಹೆಂಡ್ರ ಮಕ್ಕಳು,
ಹೌದು,
ತಂದ್ ಹಾಕ್ಲಿಲ್ಲ ಅಂದ್ರ
ಈ ಯಾವಾಗ ಸತ್ತಿದ್ದಂತ ಚಿಟಿಕಿ ಮುರಿತಾರ.
ಇದು ಯಾವಾಗ ಸತ್ತು ಹೋಯ್ತಂತ ಚಿಟಿಕಿ ಮುರುತ್ತಾರ.
ಖರೆ ಐತಲ್ಲಪ್ಪ.
ಬಾಳ ಪ್ರೀತಿ ಇದಾರಂತ ಹೆಂಡ್ರ ಮಕ್ಕಳು ಇವರೆಲ್ಲ ನಡಬಡಿಕೆ ಅಂತ ಹೇಳ್ಯಾರ ಮಹಾತ್ಮರು.
ಹೌದು, ಖರೆ ಐತಲ್ರಿ ಇದು.
ಹೌದಲ್ಲಪ್ಪ?
ಹಾ
ಹೆಂಡ್ರ ಮಕ್ಕಳು ಸುಳ್ಳದಾರ ಜಗತ್ನಾಗ.
ಖರೆ ಐತಿ.
ಕೇಳು,
ಹೇಳ್ರಿ.
ಮಾಡದ ಮೇಲೆ ಮಾಡದ ಮನೆಯ ಕಟ್ಟಿಸಿದಪ್ಪ ನೀನು ಊರಾಗ, ಸೌಕರ ಎಲ್ಲಂದಿ ನಲ್ಲಂಗ.
ಮಾಡದ ಮ್ಯಾಲ ಮಾಡದ ಮನೆಯ ಕಟ್ಟಿಸಿದೆ ನೀನು ಊರಾಗ, ಸೌಕಾರ ಇಲ್ಲಂತೆ ನನ್ನಂಗ.
ಮಾಡದ ಮೇಲೆ ಮಾಡಿದ ಮನೆಯ ಕಟ್ಟಿಸಿದ ನೀನು ಊರಾಗ, ಸೌಕರ ಇಲ್ಲಂದಿ ನಲ್ಲಂಗ. ಹೋಗಾಗ ಬತ್ತಲೆ ಬರುವಾಗ ಬತ್ತಲೆ ತಿಳ್ಕೊ ನಿನ್ನೊಳಗ.
ಹೌದೌದು.
ಹೋಗಾಗ ಬತ್ತಲೆ ಬರುವಾಗ ಬತ್ತಲೆ ತಿಳ್ಕೊ ನಿನ್ನೊಳಗ.
ಆ ಎಷ್ಟು ಗಳಿಸಿದರು ಏನಾಯ್ತು ತಮ್ಮ ವೈತರ ಕೌದಾಗ, ನಿನ್ನ ಹರಕರ ಗಟ್ಯಾಗ. ಆಗ ಮಾಯದ ಸಂಸಾರ ಖರೆ ಅಂತ ತಿಳಿದಿದೆ ನಿನ್ನ ಮನದಾಗ.
ಏನಪ್ಪ ತಿಮ್ಮಣ್ಣ ತಮ್ಮ, ನಿನ್ನ ಹೆಣ್ಣ ಮಕ್ಕಳು ಸುಳ್ಳು ಮಾಡೀನಿ, ಬಂಧು ಬಳಗ ಸುಳ್ಳು ಮಾಡೀನಿ, ನಾನ್ ತಂಡದ ಈ ಭೂಮಿಯಾಗ ಏನೂ ಇಲ್ಲ ಅಂತ ಹೇಳಕತ್ತೀನಿ.
ಹೌದಲ್ರಿ ಸರ, ಹಿಂಗ ಅನ್ಬ್ಯಾಡ್ರಿ ನೀವು.
ಏನಾಯ್ತು? ಏನು ಹಿಂಗ ಅನ್ಬೇಡ.
ಹೌದಲ್ರಿ ಸರ, ಊರಾಗ ಎರಡು ಅಂತಸ್ತು ಮಾಡ್ಯದ ಮನಿ ಕಟ್ಸೀನಿ,
ಏನ್ ಅನ್ಬೇಕು? ಏನು ಎರಡಂತಾಸು ಮಾಡಿ ಮನೆ ಕಟ್ಟಿಸಿದೆ.
ನಲ್ವತ್ತೈದು ಲಕ್ಷ ಖರ್ಚು ಮಾಡಿ ಮಾಡ್ಯದ ಮನಿ ಕಟ್ಸೀನಿ.
ಓಹೋ, ನಲ್ವತ್ತೈದು ಲಕ್ಷ ಖರ್ಚು ಮಾಡಿ ಎರಡು ಅಂತಸ್ತಿನ ಮಾಡಿದ ಮನೆ ಕಟ್ಟಿಸಿದಿ.
ಆ ಮಾಡ್ಯದ ಮನಿ ಸುಳ್ಳು ಮಾಡ್ರಿ ಅಂದ್ರೆ ನಿಮಗ್ ಗುರು ಗುರು ಅಂತೀನಿ ನಾನು.
ಓಹೋಹೋ, ಏನು ಮಾಡಿದ ಮನೆ ಸುಳ್ಳು ಮಾಡಬೇಕು
ಹಾ
ಅಂದಾಗ ನನಗ ಗುರು ಅಂತಿದಿ.
ಕರಿತೀನಿ.
ಕೇಳ್ತಮ್ಮ, ನಿನಗ ಆ ಮನಿನ ಸುಳ್ಳು ಅಂತೀನಿ, ಇದಕ್ಕೆ ಏನಂತಿದಿ?
ಹೇಳ್ರಿಪ್ಪ. ಹ್ಯಾಂಗಲ್ ಹೇಳ್ಬೇಕಲ್ರಿ.
ಹೆಂಗಲ್ಲ, ನಿನಗೆ ತಿಳಿಸಿ ಹೇಳಬೇಕು.
ಹೌದು, ಮತ್ತ ಅಂದ್ರೆ ತಿಳಿತದ ನಮಗ.
ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಪ್ಪ.
ಹೇಳ್ರಿಪ್ಪ,
ಕಾ ತಾಯಿ ಗರ್ಭದಿಂದ ಈ ಭೂಮಿಗೆ ಬರುವಾಗ, ತಾಯಿ ಗರ್ಭದಿಂದ ಈ ಭೂಮಿಗೆ ಬರುವಾಗ
ಏನ್ ಮಾಡೀನಿ? ಹಾ
ಒಂದು ಬಗಸಿ ಮಣ್ಣು ಹಿಡಿದು ತಗೊಂಡು ಭೂಮಿ ಮ್ಯಾಗ ಬಂದೇನಪ್ಪ?
ಯಪ್ಪ ಹಂಗ ಬಂದೇನ್ರಿ.
ಮಣ್ಣು ತಂದಿಲ್ಲ.
ತಂದಿಲ್ಲಪ್ಪ.
ಕಡೆಗಿಟ್ಟೊಂದು ಕಲ್ಲು ಹಿಡ್ಕೊಂಡ್ ಬಂದೇನೋ?
ಕಲ್ಲುನು ತಂದಿಲ್ಲ.
ಕಲ್ಲು ತಂದಿಲ್ಲ, ಮಣ್ಣು ತಂದಿಲ್ಲ.
ಹಾ,
ಇದ ಭೂಮಿಯಾಗ ಹುಟ್ಟಿ ಬಂದ ಏನ್ ಮಾಡಿದಿ?
ಏನ್ ಮಾಡೀನಿ?
ಇದು ಇಲ್ಲಿದ ಕಲ್ಲು ತಗೊಂಡ್, ಇಲ್ಲಿದ ಮಣ್ಣು ತಗೊಂಡ್, ಇಲ್ಲಿದ ಸಿಮೆಂಟ್ ತಗೊಂಡ್, ಇಲ್ಲಿದ ನೀರು ತಗೊಂಡು ಒಂದು ಕಲ್ಲಿನ ಮ್ಯಾಗ ಒಂದು ಕಲ್ಲು ಇಟ್ಟು ದೊಡ್ಡ ಮಾಡಿದ ಮನೆ ಕಟ್ಸಿದಿ, ಅದು ನಂದಂತ ಕುಂತಿದಿ.
ಹಾ, ಕರೆ ಐತಲ್ಲ ಅಲ್ಲ, ಅದು ನಂದಲ್ರಿಪ್ಪ, ಅವು ನನ್ನ ಹೊಲಸರ.
ಕಲ್ಲಿಂದನು ಮತ್ತ ಮಣ್ಣರ ನಿಂದನಪ್ಪ, ಮತ್ತ ನೀರರ ನಿನ್ನೇನು, ಮತ್ತ ಇವ್ ಯಾವ ನಿನ್ನೋ ಇದ್ರಾಗ ಇಲ್ಲ ಇಲ್ಲ ಅಂದ್ರ ಈ ಮಣಿಯಾಗ ನಂದ ಅನ್ನೋದು ನಿಂದೇನೈತಿ?
ಹಾ, ಮನಿನೂ ನಂದಲ್ರಿ.
ಹೌದು, ಮಣಿನೂ ನಿಂದಲ್ಲ.
ಕರೆ ಐತೆಪ್ಪ ಇದು.
ಕೇಳಿದ್ರಾಗ ಮತ್ತೆ ಯಾವ್ದಾರ ನಿಂದಿತ್ರ ಹೇಳ.
ಏನೂ ಇಲ್ರಿ ಸರ.
ಮತ್ತೆ ಏನೂ ಇಲ್ಲ ಆದಾಗ ಇದಕ್ಕೆ ನಂದಂತ ಹೆಂಗಂತಿ?
ಹಾ, ಅನ್ನೋಕ ಬರಂಗಿಲ್ರಿ.
ಬರಂಗಿಲ್ಲ. ಕೇಳು.
ಹೇಳ್ರಿಪ್ಪ.
ಹತ್ತು ಎಕರೆ ಹೊಲ ಹಿಡ್ದಿದಿ ತಮ್ಮ ನೀನು ಅಡಿವ್ಯಾಗ, ಬಂಗಾರ ಚೈನ ಹಾಕಿದಿ ಕೊರಳಾಗ.
ಹತ್ತು ಎಕರೆ ಹೊಲ ಹಿಡದಿದಿ ನೀನು ಆಡವ್ಯಾಗ, ಬಂಗಾರ ಚೈನ ಹಾಕಿದಿ ಕೊರಳಾಗ.
ಹತ್ತು ಎಕರೆ ಹೊಲ ಹಿಡ್ದಿದಿ ತಮ್ಮ ನೀನು ಅಡಿವ್ಯಾಗ, ಬಂಗಾರ ಚೈನ ಹಾಕಿದಿ ಕೊರಳಾಗ. ಉಟ್ಟ ಬಟ್ಟಿ ಬಿಚ್ಚಿ ಸುಟ್ಟ ಬರುತ್ತಾರೋ ನಿನ್ನ ಸುಡುಗಾಡದಾಗ, ಉಟ್ಟ ಅರ್ಬಿ ಕಳೆದ ಸುಟ್ಟ ಬರುತ್ತಾರೋ ನಮ್ಮಣ್ಣ ಸುಡುಗಾಡದೊಳಗ.
ಏ ಎಷ್ಟು ಗಳಿಸಿದರು ಏನಾಯ್ತು ತಮ್ಮ ನೀ ಸಂಸಾರ ಗೌದ್ಯಾಗ, ನಿನ್ನ ಕರಗಟ್ಯಾಗ. ಮಾಯದ ಸಂಸಾರ ಕರೆ ಅಂತ ತಿಳಿದಿದೆ ನಿನ್ನ ಮನದಾಗ, ಮಾಯದ ಸಂಸಾರ ಕರೆ ಅಂತ ತಿಳಿದಿದೆ ನಿನ್ನ ಮನದಾಗ.
ಏನಪ್ಪ ನೀನು ಹೆಂಡ್ರ ಮಕ್ಕಳು ಸುಳ್ಳು ಮಾಡಿದೆ, ಬಂದ ಬಳಗ ಸುಳ್ಳು ಮಾಡಿದೆ, ಮಾಡಿದ ಮಣ್ಣಿನ ಸುಳ್ಳು ಮಾಡಿನಿ, ನಂದು ಅನ್ನೋದು ಏನು ಇಲ್ಲ ಅಂತ ಹೇಳಾಕತ್ತೀನಿ.
ಹಾ ಸರ, ಇನ್ನೂ ಐತೆಪ್ಪ.
ಹೌದು, ಏನು ಇನ್ನೂ ಐತಿ?
ಹೌದಲ್ರಿ.
ಏನೈತಿಪ್ಪ?
ಊರ ಅಡವ್ಯಾಗ ಹತ್ತು ಎಕರೆ ಹೊಲ ಹಿಡ್ದೀನಿ.
ಊರ ಅಡವೆ ಹತ್ತು ಎಕರೆ ಹೊಲ ಹಿಡ್ದಿದಿ.
ಒಂದ್ ಎಕರೆಗೆ ಹದಿನೈದು ಲಕ್ಷ ಕೊಟ್ಟು ಹೊಲ ಹಿಡ್ದೀನಿ.
ಆ ಬಾ ಬಾಬಾ, ದೀಡ್ ಕೋಟಿ ರೂಪಾಯಿ ಆತಪ್ಪ ನಿನ್ನ ಹೊಲದ್ದು.
ಹೌದು, ಮತ್ತೆ ಭಾಳ ಖರ್ಚು ಮಾಡೀನಿ.
ಹೌದು,
ಹಾ
ಅಲ್ಲ ದೀಡ್ ಕೋಟಿ ಖರ್ಚು ಮಾಡಿ ಹೊಲ ಹಿಡ್ದಿದಿ, ಆ ಹೊಲ ನಂದಂತ ಕುಂತಿದಿ.
ಹಾ, ಖರೆ ಐತಲ್ರಿ ಸರ.
ಏತಮ್ಮ ಹೊಲನ ನಿಂದಲ್ಲ ಅಂತೀನಿ, ಇದಕ್ಕೆ ಏನಂತಿದಿ?
ಸರ, ಈ ಹೊಲ ಸುಳ್ಳು ಮಾಡಿದ್ರಿ ಅಂದ್ರ
ಹೌದು, ಸುಳ್ಳು ಮಾಡಿದ್ರ
ಗುಳಬಾಳ್ ಯಮನೂರ್ ಮಾಸ್ತರ್ ನಾನು ಗುರು ಅಂತ ಕರಿತೀನಿ.
ಓಹೋ, ಹೊಲ ಸುಳ್ಳು ಮಾಡಿದ್ರೆ ಗುಳಬಾಳ ಮಾಸ್ತರ್ ನಿನ್ ಗುರು, ಇರ್ಲಿಕ್ಕಂದ್ರ ಓಹೋ ಮಂದಿ ಮ್ಯಾಗಲಾಗ ಹೋಗ್ಯಾವ.
ಹಾ, ಮಂದಿ ಗುರು. ಹೌದು, ಮತ್ತ
ತಮ್ಮ
ಹೇಳ್ರಿಪ್ಪ.
ಹೊಲ ನಂದನ್ನಾಕ ನಿನ್ನ ಆಧಾರ ಏನೈತೆ ಅಂತ ಕೇಳ್ತೀನಿ.
ಸರ,
ಹ್ಮ್
ಊರ್ ಪಂಚಾಯತ್ಯಾಗ ಹೋಗಿ ಉತಾರಿ ತೆಗ್ಸಿದ್ರ ಸಿಂಧೂರು ರಾಂಪುರ ಅಂತ ಉತಾರಿ ಕೊಡ್ತಾರ.
ಉತ್ತಾರ ತೆಗ್ಸಿದ್ರ ಓಹೋ ನಿನಗ ರಾಂಪುರ್ ಸಿಂಧೂರ್ ಅಂತ ಉತ್ತಾರಿ ಒಳಗೆ ಬರೆದು ಕೊಡ್ತಾರ.
ಹಾ,
ಉತ್ತಾರಿ ಒಳಗೆ ಹೆಸರಿದ್ದ ಸಂಬಂಧ ನಾಂದ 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 ಅಂತ ಬಡ್ಕೊಳಕತ್ತಿದಿ.
ಇದನ್ನ ಸುಳ್ಳು ಮಾಡ ಹೌದಂತೀನಿ ನಾನು ನಿನಗ.
ಓಹೋ, ಅಲ್ರಿ, ಉತ್ತಾರಿ ತಂದು ಮುಂದಿಟ್ಟನಂದ್ರ ಸುಳ್ಳು ಹೆಂಗ್ ಮಾಡಕ್ ಬರ್ತೈತಿ?
ಆಗಂಗಿಲ್ಲ.
ಆಗಂಗಿಲ್ಲ. ಓದಲ್ಕ ಆಗದ ತಂದು ಮುಂದಿಟ್ಟು ಬಿಡ್ತಾನ.
ಏ ತಮ್ಮ,
ಹೇಳ್ರಿಪ್ಪ.
ನಿನ್ನ ಸರಳ ಬಿಡುದಿಲ್ಲ ನಾವು.
ಹೆಂಗ್ರಿ?
ಆ ಹೊಲನ ಸುಳ್ಳು ಅಂತ ಇದಕ್ಕೆ ಏನಂತಿ?
ಹೆಂಗ ಸುಳ್ಳಲ್ಲ ಹೇಳ್ಬೇಕಲ್ಲ.
ಹೌದಾ? ಆ ಹೊಲದ ಉತ್ತಾರಿ ಒಳಗೆ ನಿನ್ನ ಹೆಸರು ಸಂಬಂಧ ನಾನು ಅಂತಿಲ್ಲ.
ಹೌದು.
ನಿನಕಿಂತ ಮೊದಲ ಹೊಲ ಯಾರ ಹೆಸರಲ್ಲಿ ಇತ್ತು?
ಯಪ್ಪ, ನಮ್ಮ ಅಪ್ಪನ ಹೆಸರಲ್ಲಿ ಇತ್ತು.
ನಿಮ್ಮ ಅಪ್ಪನಿಗಿಂತ ಮೊದಲ, ಮುತ್ತನಿಗಿಂತ ಮೊದಲ, ಆಜ ಮುತ್ಯ ಸತ್ತ ನಿಮ್ಮ ಮುತ್ತನ ಹೆಸರಲ್ಲಿ ಆತು, ನಿಮ್ಮ ಮುತ್ಯ ಸತ್ತ ನಿಮ್ಮ ಅಪ್ಪನ ಹೆಸರಲ್ಲಿ ಆತು, ನಿಮ್ಮ ಅಪ್ಪ ಸತ್ತ ನಿನ್ನ ಹೆಸರಲ್ಲಿ ಆಗೈತೆಪ್ಪ.
ನಮ್ಮ ಮುತ್ಯ, ನಮ್ಮ ಅಜ್ಜ ಮುತ್ಯ ಆಗೈತಲ್ರಿ.
ನಾಳೆ ಸತ್ಯ ಅಂದ್ರಪ್ಪ
ಯಪ್ಪ, ನನಗೂ ಇಬ್ಬರು ಗಂಡಸ ಮಕ್ಕಳು ಅದಾರ, ಅವ್ರ ಹೆಸರಲ್ಲಿ ಹಾಕದ.
ಗಂಡಸು ಮಕ್ಕಳ ಹೆಸರಲ್ಲಿ ಆಕೈತಿ.
ಹಾ, ಮೊಮ್ಮಕ್ಕಳ ಹೆಸರಲ್ಲಿ ಹಾಕದ, ಮರಿಮ ಮಕ್ಕಳು.
ಗಂಡಸು ಮಕ್ಕಳು ಸತ್ರಂದ್ರ, ಮೊಮ್ಮಕ್ಕಳು ಹೋದ್ರಂದ್ರ, ಒಟ್ಟು ನಿನ್ನ ಬಡ್ಡಿನ ಬಾದತ್ತಂದ್ರ ಯಾರ ಹೆಸರಲ್ಲಿ ಆಕೈತಿ?
ಒಟ್ಟ ನನ್ನ ಬಡ್ಡಿನ ಸರ್ವಾಸ ಮಾಡಕ್ ಕುಂತಿ ಪೇಟಿಗೆ ಮ್ಯಾಗ.
ಹೌದು.
ಕರೆ ಐತಲ್ಲಪ್ಪ.
ಅಂದ್ರ ನಾನು ನಂದು ಅಂತಕ್ಕಂಥದ್ದು ವಾಸನ ನಿನ್ನಲ್ಲಿ ಇರಬಾರ್ದು, ಅದಕ್ಕೆ ಹಿಂಗೆ ಗಂಟು ಬಿದ್ದೀನಿ.
ಅಂದ್ರೆ ಇದು ಮಾಯದ ಸಂಸಾರ.
ಮಾಯದ ಸಂಸಾರ ತಮ್ಮ.
ಹಾ
ಆ ಹತ್ತು ಎಕರೆ ಹೊಲದಾಗ
ಹಾ
ಎಲ್ಲಾರು ಸತ್ತು ಹೋದಂದ್ರ ಈ ಭೂಮಿ ಹುಟ್ಟಿ ಎಷ್ಟು ಯುಗಗಳಾಗ್ಯಾವ ಅಂದ್ರ
ಎಷ್ಟಾಗ್ಯಾವ್ರಿಪ್ಪ?
ನಾಲ್ಕು ಯುಗಗಳಾಗಿ ಹೋಗ್ಯಾವು.
ಇಪ್ಪತ್ನಾಲ್ಕು ಯುಗಗಳಾಗಿ ಹೋಗ್ಯಾವು.
ಇಪ್ಪತ್ತೆಂಟು ಉಪಯೋಗಗಳು ಇವು ನಾಲ್ಕು ಯುಗಗಳಾಗಿ ಹೋಗ್ಯಾವು.
ಹಾ,
ಆ ಹೊಲ ಮಾತ್ರ ಅದ ಜಾಗದಾಗ ಐತಿ, ಇರೋ ಸ್ಥಳದಾಗ ಹೊಲ ಐತಿ.
ಐತಲ್ರಿ.
ಹೆಸರು ಮಾತ್ರ ಬ್ಯಾರೆದವ್ರು ಬ್ಯಾರೆದವ್ರು ಬ್ಯಾರೆದವ್ರದ್ದು ಹಾಕೋತ ಇಲ್ಲಿವರೆಗೆ ಬಂದತಿ ಕಲಿಯುತ್ತನ.
ಹಿಂಗಂತೀರಿ?
ಹೌದು.
ಕರೆ ಐತಲ್ರಿ ಸರ.
ನಾಳಿನ ಮಕ್ಕಳು ಹೋಗಿ ನೀ ಸತ್ತ ದಿವಸ, ಸತ್ತ ಮರು ದಿವಸ ಹೋಗಿ ನಮ್ಮ ಹೊಲದ ತಾರ ಕೊಡಂದಾಗ ಪಂಚಾಯತಿ ಅವ್ರು ಏನು ಕೊಡ್ತಾರಾಗ?
ಏನ್ ಮಾಡ್ತಾರ? ಯಪ್ಪ, ನಾನು ಮರ್ನು ತರ ಕೊಡ್ತಾರ.
ಮತ್ ನಿನ್ನ ಹೊಲದ ತಾರ ಎಲ್ಲಿ ಹೋತು?
ಹೋಯ್ತಲ್ರಿ, ಹೋಯ್ಕೊಂತ.
ಹಾ, ಅಷ್ಟೈತಿ ಜೀವನನ ಆಟ ಐತಿ. ಲಾಸ್ಟ್ಗೆ ಒಂದ್ ದಿವಸ ನೀ ಹಂಗ ಹೋಗವ,
ಕರೆ ಐತಲ್ರಿ. ಹಾ, ಎಷ್ಟಿದ್ರು ಖಾಲಿನೇ.
ಖಾಲಿ ಅದ.
ಕರೆ ಐತಲ್ರಿ.
ಅದಕ್ಕ ಭೂಮಿ ಮೇಲೆ ನಾನು ನಂದು ನಮ್ದು ಅಂತಕ್ಕಂಥದ್ದು ಏನೂ ಇಲ್ಲ.
ಹಾ,
ಇಡೀ ಬ್ರಹ್ಮಾಂಡವೆಲ್ಲ ಭಗವಂತ ಮಾಡಿಟ್ಟಾಣ.
ಮಾಡ್ಯಾನಲ್ರಿ.
ಅಂತ ಭಗವಂತಗೆ ಶರಣಾಗಿ, ಸದ್ಗುರುವಿಗೆ ಶರಣಾಗಿ ಉಪದೇಶ ಕೊಡ್ಕೊಂಡು ಮಾನವ ಜನ್ಮವನ್ನು ಮುಕ್ತಿ ಮಾಡ್ಕೊ ಅಂತ ಹೇಳಕತ್ತಾರ ಮಹಾತ್ಮ.
ಏನ್ ಮಾಡ್ಬೇಕು? ನಾ ಹಂಗ ಕೇಳುದ ಪರಮಾತ್ಮ, ನಂಗೆ ಕೇಳುದೇ ಇಲ್ಲ.
ಕೇಳೋದಿಲ್ಲ, ಏನ್ ಕೇಳ್ತಿ?
ಅಲ್ರಿ ಸರ, ಸ್ವಂತ ಜಾಗಾರ ಎಲ್ಲಿ ಐತಿ ನಂದಂತ ಅದನ್ನ ಕೇಳ್ತೀನಿ.
ಹಾ, ಓಹೋ, ಇನ್ನ ದೇವ್ ಬಿಟ್ಟಿಲ್ಲ, ನಾಂದನು ದೇವ್ ಬಿಟ್ಟಿಲ್ಲ ಅದಕ್ಕ.
ಹೌದು ಮತ್ತ.
ಏ ತಮ್ಮ, ಏನೂ ನಿಂದಿಲ್ಲ ಅಂತ ಹೇಳಕತ್ತೀನಲ್ಲ.
ಅಲ್ರಿ ಸರ, ನಾಳೆ ಸತ್ಯ ಅಂದ್ರ ಓದ್ ಸುಡುಗಡದಾಗರ ಹುಗಿತಾರಲ್ಲ, ಅದ್ರಾಗರ ಐತಲ್ಲ ಆರಡಿ ಮೂರಡಿ ಜಾಗ ನಂದು.
ಹೌದು, ಸತ್ಯ ಅಂದ್ರ ಹೋಗಿತಾರ. ಓಹೋ, ನಾಳೆ ಸತ್ತಾಗ ನಾನು ಹೋಗುತ್ತಾರಲ್ಲ, ತಗದ್ ತೆಗ ತೆಗದು ಅದರ ನಂದಂತ ಬಡ್ಕೋತ ನೀವ.
ಹಾ, ಹೌದು ಮತ್ತ.
ಹೌದು, ಬಾಳ ಬೆರಕಿ ಮಾಯದ ವಾಸನ ಹಂಗತ್ತಮ್ಮ ಅದು.
ಹಾ,
ಎಂತಿಂತವ್ರನ್ನ ಬಿಟ್ಟಿಲ್ಲ ಮಾಯದ ವಾಸನ ನಂದ ನಂದಂತ.
ನಾನು ಬಿಡಂಗಿಲ್ಲ.
ಏ ತಮ್ಮ, ಅದು ಕೂಡ ನಿಂದಲ್ಲ ಅಂತೀನಿ.
ಹೆಂಗಲ್ರಿಪ್ಪ?
ನೋಡಪ್ಪ, ನೀ ಸತ್ಯ ಅಂದ್ರೆ ಹೋಗಿ ಸುಡುಗಾಡ್ದಾಗ ಹೋಗುತ್ತಾರ.
ಹುಗಿತಾರಲ್ಲ.
ಹಿಂದೆ ಮತ್ತೊಬ್ಬ ಸತ್ತಂದ್ರ ನಿನಗೆ ಕಿತ್ತಿ ಹೊರಗೆ ಹೋಗೋದ ಅದ ಸುಡುಗಾಡ ಮತ್ತೊಬ್ಬನ ಹೋಗುತ್ತಾರ.
ಹಿಂಗ ಮಾಡ್ತಾರ.
ಹೌದು.
ಅಲ್ರಿ ಸರ, ನಾ ನಾಳೆ ಸತ್ನಾರ ಜರ್ ಕಟ್ತಾನ, ಸತ್ನಿ ಅಂದ್ರ
ಹಾ ಹೇಳ. ಸತ್ಯ ಅಂದ್ರ ಸಾಯತಿ ಬಿಡು ಜೋರ್ ಕಡದ ಯಾಕ? ಹಾ ಹೌದು.
ಸಾಯಬೇಕು, ಅದು ಮಾತ್ರ ಕರೆನೇ ಅದ.
ಹಾ ಹೇಳು
ನನ್ನ ಮಕ್ಕಳಿಗೆ ಒಂದು ಮಾತು ಹೇಳಿ ಸಾಯ್ತೀನಿ.
ಏನಂತ
ನೋಡ್ರಪ್ಪ ಮಕ್ಕಳ, ಸುಡುಗಾಡದಾಗ ಹೋದ ಹುಗಿಬೇಡ್ರಿ.
ನೋಡ್ರಪ್ಪ, ಹೋಗಿ ಬ್ಯಾಡ್ರಿ.
ಹೋದ ನನ್ನ ಹೊಲದಾಗ ಹತ್ತು ಎಕರೆ ಹೊಲ ಹಿಡ್ದೀನಿ,
ಹಾ ಹತ್ತು ಎಕರೆ ಹೊಲ ಹಿಡ್ದೀನಿ.
ಅದ್ರಾಗ ಹೋದ ಕೇಸಿದ್ರೆ ಮಣ್ಣು ಮಾಡಿ ಕಟ್ಟಿ ಕಟ್ಟಿಸಿ ಅಮಾಸಿಗಮ್ಮ ಪೂಜೆ ಮಾಡ್ಕೊಂತ ಹೋಗ್ರ ಅಂತ ಹೇಳ್ತೀನಿ.
ಹಾ ಹಾ ಓಹೋ, ಅಂತೂ ಪೂಜೆ ಮಾಡಿಸ್ಕೊಳ್ಳವ.
ಹಾ ಮತ್ತ
ಏ ತಮ್ಮ, ಇವನ್ ವಿಚಾರ ಹೆಂಗೈತೆ ಅಂದ್ರಿ, ನಾನು ಹತ್ತು ಎಕರೆ ಹೊಲದಾಗ ನಾನು ಹೋಗಿ ಮುಚ್ಚಿದ್ರ ಅಲ್ಲೇ ಮಗ ಕಿತ್ತಾಕ ಬರೋಣ ಅಂತ ನಾನು ಕೇಳ್ತಾನಿವ.
ಹೇಳ್ರಿಪ್ಪ, ಹೆಂಗ ನನ್ನ ಮಕ್ಕಳು ಸುಮ್ ಬಿಡ್ತಾರನು?
ನನ್ನ ಯಾಕೆ ಅಲ್ಲಿ ಕಿತ್ತಾಕ ಬರ್ತಾರ, ನಾನು ಹೊಲದಾಗ ಮುಚ್ಚಿದ್ರ ಅಂತ ಕೇಳ್ತಾನ.
ಕಾಲು ಕಟ್ತಾರ ಬಂದವ್ರದು.
ಹೌದು. ಏ ತಮ್ಮ, ನಿನ್ನ ಹೊಲದಾಗ ನಿನ್ನ ಕಿತ್ತಿಸ್ತೇವೆ, ಒಟ್ಟು ಸರಳ ಬಿಡಂಗಿಲ್ಲ.
ಹೇಳ್ರಿಪ್ಪ, ಹೆಂಗ್ರಿ?
ನಿನ್ನ ಮಕ್ಕಳಿಗೆ ಕೆಟ್ಟ ಪರಿಸ್ಥಿತಿ ಬಂದು
ಏನ್ ಮಾಡ್ತಾರ?
ಈ ದಾಳಪ್ಪನಂತ ಹೊಲ ಮಾರಿದ್ರಂದ್ರ ನಿನ್ನ ಗದಿಗೆ ಯಾವ್ಯಾಕ ಇಡ್ತಾನ?
J C B J C B.
J C B ತಂದು ಹಾಡಿಸಿ ಹೋಗೋದು, ಮ್ಯಾಲ್ ನವಣಿ ಬಿತ್ಕೋತಾನ.
ಹಾ, ಇದು ಸುಳ್ಳನೇ ಅದ,
ಎಲ್ಲ ಸುಳ್ಳದ.
ಖರೆ ಐತಲ್ರಿಪ್ಪ.
ಭಗವಂತ ಮಾಡಿದಂತ ಬ್ರಹ್ಮಾಂಡದೊಳಗ ಪ್ರೀತಿಯಿಂದ ಬಾಳಿ, ಧರ್ಮದಿಂದ ಇದ್ದು
ಹೌದು. ಹಾ,
ಎಲ್ಲರಿಗೆ ಬೆಲ್ಲದಂಗಾಗಿ ಸಿಹಿ ಜೇನಿನಂತಿದ್ದು ಸಂಸಾರ ಮಾಡ್ತಾ ಸದ್ಗತಿ ಪಡ್ಕೊಂಡು ಹೋಗಂತ ಹೇಳ್ಯಾರ.
ಏನ್ ಮಾಡ್ಬೇಕು ಅಂದ್ರ ಕೊನೆ ಸಾಧ್ಯಕರ ನಮ್ಮ ಮೋಕ್ಷ ಸಿಗ್ತದ.
ಸಿಗತೈತಿ, ಆದ್ರೆ ಗುರುವಿನ ಬಿಟ್ರೆ ಗತಿ ಇಲ್ಲ, ಅವನ ಚರಣಕ್ಕೆ ಹೊಂದಿ ಮುಕ್ತಿ ಪಡಿ ಅಂತ ಹೇಳ್ತಾರ.
ಹಾ, ಗುರುವಿನ ಮೋಕ್ಷ ಸಿಗ್ತದ.
ಕೇಳಪ್ಪ.
ಹೇಳ್ರಿಪ್ಪ.
ಹಿರೇಗುಳಬಾಳ ಹೆಸರ ಗಳಿಸದೋ ಸುತ್ತ ನಾಡ ಮ್ಯಾಗ, ಬಸವಣ್ಣ ನೆಣದಾಂಡ್ರಿ ಗೂಡದಾಗ.
ಹಿರೇಗುಳು ಬಳ ಹೆಸರ ಗಳಿಸ್ಯಾದ ಸುತ್ತ ನಾಡ ಮ್ಯಾಗ, ಹೆಸರ ಹೆಸರ ಆಗ.
ಏ ಹಿರೇಗುಳಬಾಳ ಹೆಸರ ಗಳಿಸ್ಯಾದ್ರಿ ಸುತ್ತ ನಾಡ ಮ್ಯಾಗ, ಬಸವಣ್ಣ ನೆಣದಾಂಡ್ರಿ ಗುಡದಾಗ. ಗುಳುಬಳ ಯಮನೂರಿ ಕವನ ಕೇಳಿದರ ಸಿಡ್ಲ ಬಡದಂಗ, ಗುಳುಬಳ ಯಮನೂರಿ ಸಾಹಿತ್ಯ ಕೇಳಿದರ ಸಿಡ್ಲ ಬಡದಂಗ.
ಎಷ್ಟು ಗಳಿಸಿದರು ಏನಾಯ್ತು ನಮ್ಮ ಹೋತನ ವೈಟಾಗ, ನಿನ್ನ ವೈತರರ ಗಿಟಾಗ. ಮಾಯದ ಸಂಸಾರ ಕರ ಅಂತ ತಿಳಿದಿದೆ ನಿನ್ನ ಮನದಾಗ, ಮಾಯದ ಸಂಸಾರ ಕರ ಅಂತ ತಿಳಿದಿದೆ ನಿನ್ನ ಮನದಾಗ. ಶ್ರೀ ಗುರು ಬಸವನ.